ಅಖಿಲ ಭಾರತೀಯ ರೈತ ಪಾರ್ಟಿ ಕೂಡ್ಲಿಗಿ ಘಟಕ ಅಸ್ತಿತ್ವಕ್ಕೆ ಅಖಿಲ ಭಾರತೀಯ ರೈತ ಪಾರ್ಟಿ ಕೂಡ್ಲಿಗಿ ಘಟಕ ಅಸ್ತಿತ್ವಕ್ಕೆ ಬಂದಿದೆ. ಪ್ರವಾಸಿ ಮಂದಿರದಲ್ಲಿ ಜರುಗಿದ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಪಾರ್ಟಿಯ ರಾಜ್ಯಾಧ್ಯಕ್ಷೆ ಎಸ್ ಯಶೋಧರರವರು ಕೂಡ್ಲಿಗಿ ತಾಲೂಕು ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ನೇಮಕಾತಿ ಕುರಿತು ಪ್ರಕಟಣೆ ನೀಡಿದ್ದಾರೆ. ತಾಲೂಕಾ ಅಧ್ಯಕ್ಷರಾಗಿ ಬೊಪ್ಪಲಾಪುರ ಚನ್ನಬಸಪ್ಪ, ಮಹಿಳಾ ತಾಲೂಕಾ ಅಧ್ಯಕ್ಷೆಯಾಗಿ ಟಿ ಭಾಗ್ಯ ಅವರನ್ನ ಆಯ್ಕೆ ಮಾಡಲಾಗಿದೆ. ಎಂಟು ಜನರನ್ನ ವಿವಿಧ ಘಟಕಗಳ ಕಾರ್ಯದರ್ಶಿಗಳಾಗಿ ನೇಮಿಸಲಾಗಿದ್ದು, ಪಾರ್ಟಿಯನ್ನ ಸಂಘಟಿಸಿ ಬಲಗೊಳಿಸುವಂತೆ ಸೂಚಿಸಲಾಗಿದೆ. ಪಾರ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕಕ್ಕುಪ್ಪಿ ಎಂ ಬಸವರಾಜುರವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಉಪಾಧ್ಯಕ್ಷರಾದ ಶಿವಾನಂದ, ಮುಖಂಡರಾದ ಕಾಲ್ಚಿಟ್ಟಿ ಕೃಷ್ಣಪ್ಪ, ಬಿ ನರಸಿಂಹಪ್ಪ, ಮಹಿಳಾ ಮುಖಂಡರಾದ Veeramma, A K Parvathi, Jyothi, Mangala, H M Pushpavathi, Yamunamma, R Ambika, J Krupanka ಇನ್ನು ಮುಂತಾದವರು ಉಪಸ್ಥಿತರಿದ್ದರು. V G Vrishabhendra, N K S T V four news, Kudligi.
ಅಂತೇಳಿ ಕೂಡ್ಲಿಗೆರ ನಾವು.
ಪ್ರಶ್ನೆ ಬಂದು.
ಯಾವಾಗಲೂ ಇರ್ತೀವಿ.
ಹ್ಞೂ ಬಂದ.
ಏ ಬೇಸ್ತಿಗೆಪ್ಪ ಕೃಷ್ಣ ಅವ್ರೆ.
ಕೂಡ್ಲಿಗಿ ನಮ್ಮೂರು. ನಾವು ಭಾಗ್ಯ ಜೊತೆ ಯಾವಾಗಲೂ ಸ ಒಂದೇ ರೂಮ್.
ಹಾಂ, ಬೇಸ್ತಿಗೆ.
ನಮ್ಮ ಹೆಸರು ವೀರಮ್ಮ ಅಂತ. ಭಾಗ್ಯಮ್ಮವ್ರು ಕರೆದ್ರಿಂದ ಬಂದ್ವಿ.
ನಿಮ್ಮ ಹೆಸರು ಹೇಳಿ.
ಬೋಲ್ಮಾ.
ಹೆಸರು ಹೇಳಮ್ಮ, ಹೆಂಗ್ ಹೇಳ್ಬೇಕು? ಏನು ಅಲ್ಲ, ಹೆಸರು ಹೇಳಕ್ಕೆ.
ಕನ್ನಡ ಬರೋದಿಲ್ಲ.
ಜಿಲ್ಲೆಗೆ ಇನ್ನೊಂದೊಬ್ಬರನ್ನ ತಗೊಳ್ಳೋಣ ಬೇರೆ. ಈಗ ಇವರು ಚನ್ನಬಸಣ್ಣನವ್ರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋಣ. ಎಲ್ಲರಿಗೂ ಒಪ್ಪಿಗೆ ಆಯ್ತಾ? ಈಗ ವೀರಭದ್ರಣ್ಣವ್ರನ್ನ ಉಪಾಧ್ಯಕ್ಷರು ಮಾಡೋಣ. ಈಗ ನಮ್ಮ ಇನ್ನೊಂದು ಏನಂತಂದ್ರೆ ನಮ್ಮ ಕೃಷ್ಣ ಅವ್ರನ್ನ, ಇವರು ರಮೇಶ್ ಅವ್ರು ಬಂದಿಲ್ಲ, ರಮೇಶ್ ಅವ್ರ ರಮೇಶ್ ಅವ್ರನ್ನ ಮಾಡೋಣಂತೆ.
ಇಲ್ಲ, ಜಿಲ್ಲೆಗೆ ಹೊಸಪೇಟೆ ಹೊಸಪೇಟೆ ಮಾಡೋಣ. ಹಾಂ, ಬರಲ್ಲ. ಹ್ಞೂ,
ಹಾಗೆ ಈಗ ಕೃಷ್ಣನವ್ರನ್ನ ಏನ್ ಮಾಡ್ತೀವಿ ಅಂತಂದ್ರೆ ಜಿಲ್ಲಾದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡ್ತಾ ಇದೀವಿ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಸಂಘಟನೆ ಮಾಡಬೇಕಾಗಿದೆ ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ. ಹಾಗಾಗಿ ನಮ್ಮ ಕೃಷ್ಣ ಅವ್ರನ್ನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದೀವಿ. ಓಕೆನಾ?
ಇಲ್ಲ, ಬೈಕ್.
ಬರ್ರಿ ಚಮಸಣ, ನೀವು ಈ ಕಡೆಗೆ ಬರ್ರಿ ಮೇಡಮ್. ನೀವು ಅವ್ರಿಗೆ.
నీకు చాలు.
ಶಾಲೆ ಹಾಕಿ.
ಯಾಕೆ?
ಮತ್ತೆ ನೀ.